ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ, ನಾನು ಸ್ಕ್ರಬ್ ಮಾಡೋದನ್ನು ಹೇಳ್ತೀನಿ. ಇದನ್ನು ಸ್ಕ್ರಬ್ ಮಾಡಿ ಒಂದು ಬಾಕ್ಸಲ್ಲಿ ತೆಗೆದಿಟ್ಕೊಂಬಿಡಿ. ಡ್ರೈದ ಪೌಡರ್ ಥರನೇ ಇರುತ್ತೆ. ಇದನ್ನು ತೆಗೆದಿಟ್ಕೊಂಬಿಟ್ರೆ ಆಯಿತು. ನೀವು ಡೈಲಿ ನಿಮ್ಗೆ ಯಾವಾಗಾದರೂ ಮುಖಕ್ಕೆ ಸ್ಕ್ರಬ್ ಮಾಡ್ಕೋಬೇಕು ಅನಿಸಿದಾಗೂ ನೀವು ಅಥವಾ ಹೊರಗಡೆ ಎಲ್ಲಾನು ಹೋಗ್ಬೇಕಪ್ಪ, ಪಾರ್ಟಿಗೆ ಹೋಗಬೇಕು ಅಂದರೆ ನೀವು ಇಮಿಡಿಯೇಟ್ಲಿನೇ ಆ ಸ್ಕ್ರಬ್ ಪೌಡರ್ನ ಯೂಸ್ ಮಾಡಿಕೊಂಡು ನಿಮ್ಮ ಮುಖಕ್ಕೆ ಸ್ಕ್ರಬ್ ಮಾಡಿಕೊಂಡು ತೊಳ್ಕೊಂಡು ನೋಡ್ಕೋಬೋದು ನಿಮ್ಮ ಮುಖ ಎಷ್ಟು ಚೆನ್ನಾಗಿ ಆಗ್ತದಂತ. ಇದನ್ನು ಮಾಡೋ ಮೆಥಡ್ ಏನಂತ ನಾನು ಹೇಳ್ತೀನಿ. ಈ ವಿಡಿಯೋ ಆಮೇಲೆ ಈ ವಿಡಿಯೋ ನನ್ನ ವಿಡಿಯೋಗಳು ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಹೊಸಬರು ಯಾರಿದ್ದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇವಾಗ ನಾನು ಏನಂತ ಹೇಳ್ತೀನಿ ನೋಡಿ. ಫಸ್ಟು ಸ್ಕ್ರಬ್ ಮಾಡ್ಬೇಕಾದ್ರೆ ಓಟ್ಸ್ ಇರುತ್ತಲ್ಲ, ಓಟ್ಸ್ ಒಂದು ಕಾಲು ಕೆ ಜಿಯಷ್ಟು ಓಟ್ಸನ್ನು ತೆಗೆದುಕೊಂಬಿಡಿ. ಒಂದೇ ಸರಿನೇ ಮಾಡಿ ಇಟ್ಕೊಂಬಿಟ್ರೆ ಬೆಟರ್, ಪದೇ ಪದೇ ನೀವು ಮಾಡೋದು ನೆಸೆಸಿಟಿ ಇಲ್ಲ. ಓಟ್ಸು ಜೊತೆನೇ ಕಾಲು ಕೆಜಿ ಓಟ್ಸ್ ಇದ್ದರೆ ರೋಸ್ ಪೆಟಲ್ಸು 1 ಕಪ್ಪು, ಅಂದರೆ ಅದರ ಅರ್ಧ, ಇದು ಓಟ್ಸ್ ಎಷ್ಟು ತೊಗೊಂಡಿರ್ತಾರೆ ಅದರ ಅರ್ಧ ರೋಸ್ ಪೆಟಲ್ಸ್ ತೆಗೆದುಕೊಳ್ಳಿ. ತೆಗೆದುಕೊಂಡು ಆ ರೋಸ್ ಪೆಟಲ್ಸನ್ನು ಡ್ರೈ ಮಾಡಿ ಒಣಗಿಸ್ಕೋಬೇಕಾಗ್ತದೆ. ಬಿಸಿಲಲ್ಲಿ ಒಣಗಿಸ್ಕೊಂಬಿಡಿ. ಒಣಗಿಸ್ಕೊಂಡು ಅದನ್ನು ಇದಕ್ಕೆ ಹಾಕಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಬಿಡಿ. ಪೌಡ್ರ್ ಮಾಡಿ ಇಟ್ಕೊಂಬಿಟ್ರೆ ಸಾಕು. ನೀವು ಡೈಲಿ ನೀವು ಯಾವಾಗಾದ್ರೂ ನೀವು ಹೊರಗಡೆ ಹೋಗ್ಬೇಕು ಅನ್ಸಿದ್ರೆ, ಇಲ್ಲ ಮನೆಯಲ್ಲಿದ್ದರೂ ಸಹ ನೀವು ಏನಿಲ್ಲ, ಅದೊಂದು ಪೌಡ್ರ್ ಮಾಡಿ ಇಟ್ಕೊಂಡಿದ್ರಲ್ಲ ಓಟ್ಸದ್ದು ರೋಸ್ ಪೆಟಲ್ದು, ಇದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಬಿಟ್ಟು ಅದಕ್ಕೆ ರೋಸ್ ವಾಟರ್ ಆದರೂ ಹಾಕಿಬಿಟ್ಟು ಕಲಿಸ್ಕೊಬೋದು, ಇಲ್ಲ ಮಿಲ್ಕ್ ಆದರೂ ಹಾಕಿ ಕಲಿಸ್ಕೊಬೋದು, ಮಾಮೂಲಿ ನೀರಾದರೂ ಕಲಿಸ್ಕೊಬೋದು. ಯಾವುದರಿಂದನೂ ನೀವು ಪೇಸ್ಟ್ ಮಾಡ್ಕೊಳ್ಳಿ, ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟು ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಒಂದು 2ರಿಂದ 3 ನಿಮಿಷ ಸ್ಕ್ರಬ್ ಮಾಡ್ಕೊಂಡು ಆದಮೇಲೆ ಮುಖ ತೊಳ್ಕೊಂಬಿಡಿ. ಇಷ್ಟು ಮಾಡಿದರೆ ಸಾಕು, ನಿಮ್ಮ ಮುಖದಲ್ಲಿ ಎಷ್ಟು ಹೊಳಪು ಬರ್ತದೆ, ಬ್ರೈಟ್ ಆಗ್ತದೆ, ಆಮೇಲೆ ಸ್ಕಿನ್ ಗ್ಲೋ ಆಗ್ತದೆ. ಇದನ್ನು ಮಾಡಿ ನೋಡಿ. ಆಮೇಲೆ ನನ್ನ ವಿಡಿಯೋಗಳು ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡುತ್ತಾ ಮತ್ತೆ ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.